Download this music on yellowtunes.net.
SAMRAT TV ವತಿಯಿಂದ ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಶ್ರೀರಕ್ಷಾ ಹಿರೇಮಠ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ. ಅಂಧಕಾರದಿಂದ ಬೆಳಕಿನತ್ತ ಕರೆದೊಯ್ಯುವಂತಹ ಈ ಶ್ಲೋಕವೇ ದೀಪಾವಳಿಯ ತತ್ವವಾಗಿದೆ. ಬೆಳಕಿನ ಹಬ್ಬ ದೀಪಾವಳಿ ಅದು ಕೇವಲ ದೀಪ ಬೆಳಗುವ ಹಬ್ಬವಲ್ಲ, ಅದು ಮನದ ಕತ್ತಲೆಯನ್ನ, ಅಜ್ಞಾನದ ಮೊಡವೆಯನ್ನ ದೂರ ಮಾಡುವ ಜೀವನದ ಬೆಳಕಿನ ಹಬ್ಬವಾಗಿದೆ. ದೀಪಾವಳಿ ಅರ್ಥವೇ ದೀಪದಿಂದ ದೀಪವನ್ನ ಹಚ್ಚುವುದು. ಅಂದರೆ ಒಬ್ಬನಿಂದ ಮತ್ತೊಬ್ಬನ ಹೃದಯದಲ್ಲಿ ಸಂತೋಷದ ಶಾಂತಿಯ ಬೆಳಕನ್ನ ಹರಡುವುದು. ಈ ಹಬ್ಬವು ಸಂತೋಷ, ಒಗ್ಗಟ್ಟು ಮತ್ತು ಆಧ್ಯಾತ್ಮಿಕ ಸಂಕೇತವನ್ನ ತೋರುತ್ತದೆ. ದೀಪ, ಹಣತೆ, ಬೆಳಕು ಇವುಗಳು ಕೇವಲ ಅಲಂಕಾರವಲ್ಲ, ಅವು ಜೀವನದ ಹೊಸ ಪ್ರಾರಂಭದ, ಹೊಸ ಆಶಯದ ಪ್ರತೀಕವಾಗಿದೆ. ನಮ್ಮ ಸಂಸ್ಕೃತಿಯಲ್ಲಿ ಯಾವುದೇ ಕಾರ್ಯಕ್ರಮವನ್ನ ದೀಪವನ್ನ ಬೆಳಗುವ ಮೂಲಕವೇ ಪ್ರಾರಂಭಿಸುತ್ತೇವೆ. ನಂದಾದೀಪವನ್ನ ಹಚ್ಚಿ ದೇವರ ಪೂಜೆಯನ್ನ ಆರಂಭಿಸುವುದು ದೇವಿಯ ಆಶೀರ್ವಾದಕ್ಕೆ ಕೃಪೆಯಾಗಿರುತ್ತದೆ. ದೀಪಾವಳಿಯ ದಿನ ನಾವು ಲಕ್ಷ್ಮೀ ದೇವಿಯ ಆರಾಧನೆಯನ್ನ ಮಾಡುತ್ತೇವೆ. ಆಕೆ ನಮ್ಮ ಜೀವನದ ಬೆಳಕು, ಸಂಪತ್ತು ಹಾಗೂ ಶ್ರೇಯಸ್ಸಿನ ಸಂಕೇತವಾಗಿರುತ್ತಾಳೆ. ದೀಪಾವಳಿ ಕೇವಲ ಧಾರ್ಮಿಕ ಆಚರಣೆ ಮಾತ್ರವಲ್ಲ, ಅದು ಋತು ಉತ್ಸವವೂ ಹೌದು. ನಮ್ಮ ಸನಾತನ ಧರ್ಮದ ಪ್ರತಿಯೊಂದು ಹಬ್ಬವೂ ಪ್ರಕೃತಿಯ ಬದಲಾವಣೆಯೊಂದಿಗೆ ಆಳವಾದ ಸಂಬಂಧವನ್ನ ಹೊಂದಿದೆ. ಮಳೆಗಾಲ ಮುಗಿದು ಹೊಸ ಋತುವಿನ ಆರಂಭದಲ್ಲಿ ಬೆಳಕಿನ ಹಬ್ಬದ ಮೂಲಕ ಪ್ರಕೃತಿಯ ಕೃಪೆಯನ್ನ ಸ್ಮರಿಸುತ್ತೇವೆ. ಪ್ರಕೃತಿಯಲ್ಲೇ ಲಕ್ಷ್ಮೀ ದೇವಿಯನ್ನ ಕಂಡು ಅವಳ ಆಶೀರ್ವಾದಕ್ಕೆ ದೀಪವನ್ನ ಬೆಳಗುತ್ತೇವೆ. ಈ ಹಬ್ಬವನ್ನ ಹಲವು ಗ್ರಂಥಗಳಲ್ಲಿ ವಿಭಿನ್ನ ರೀತಿಯಲ್ಲಿ ವರ್ಣಿಸಲಾಗಿದೆ. ಹಿಂದೂ ಪರಂಪರೆಯಲ್ಲಿ ದೀಪಾವಳಿ ನರಕಾಸುರನ ನಾಶದ ಸ್ಮರಣೆ, ಅಸುರನಿಂದ ಲೋಕವನ್ನ ಮುಕ್ತಗೊಳಿಸಿದ ಕೃಷ್ಣನ ವಿಜಯದ ದಿನ. ಇನ್ನು ರಾಮಾಯಣದಲ್ಲಿ 14 ವರ್ಷಗಳ ವನವಾಸದ ನಂತರ ಶ್ರೀರಾಮನು ಅಯೋಧ್ಯೆಗೆ ವಾಪಸ್ಸಾದಂತಹ ಅಯೋಧ್ಯೆಯ ಜನರು ದೀಪ ಹಚ್ಚಿ ಸಂತೋಷಪಟ್ಟಂತಹ ದಿನ. ಆ ಬೆಳಕು, ಆ ಉಲ್ಲಾಸವೇ ದೀಪಾವಳಿಯ ಮೂಲ ಪ್ರೇರಣೆ ಅಂತ ಹೇಳಲಾಗುತ್ತೆ. ಹಾಗೆ ಜೈನ ಪರಂಪರೆಯಲ್ಲಿ ನೋಡ್ತಾ ಹೋಗುವುದಾದ್ರೆ ದೀಪಾವಳಿ ಮೋಕ್ಷಲಕ್ಷ್ಮಿ ಪೂಜೆ ಎಂದು ಅವರು ಕರೆಯುತ್ತಾರೆ. ಭಗವಾನ್ ಮಹಾವೀರರು ಈ ದಿನ ಮೋಕ್ಷ ಪಡೆದ್ರು ಎಂದು ನಂಬಿಕೆ ಕೂಡ ಇದೆ. ಆದ್ದರಿಂದ ಜೈನರು ಈ ದಿನ ವೈರಾಗ್ಯ, ದಾನ ಹಾಗೂ ಉಪವಾಸದ ಮೂಲಕ ಲಕ್ಷ್ಮಿಯನ್ನ ಪೂಜೆ ಮಾಡುತ್ತಾರೆ.
ಶೈವರ ಪರಂಪರೆಯಲ್ಲಿ ದೀಪಾವಳಿ ಅಮಾವಾಸ್ಯೆ ದಿನ ಕೇದಾರೇಶ್ವರ ವ್ರತವನ್ನ ಕೂಡ ಮಾಡಲಾಗುತ್ತೆ. ಕೆಲವರು ಕೇದಾರ ಗೌರಿ ವ್ರತ ಕೂಡ ಆಚರಿಸಿ ಶಿವನ ಕೃಪೆಯನ್ನ ಕೋರುತ್ತಾರೆ. ಇನ್ನು ದೀಪಾವಳಿಯನ್ನು 5 ದಿನಗಳ ಕಾಲವಾಗಿ ಹಬ್ಬವನ್ನ ಆಚರಣೆ ಮಾಡಲಾಗುತ್ತೆ. ಪ್ರತಿಯೊಂದು ದಿನಕ್ಕೂ ಅದರದ್ದೇ ಆಗಿರುವಂತಹ ವಿಶಿಷ್ಟ ಅರ್ಥವಿದೆ. ಹಾಗಿದ್ರೆ ಯಾವ್ಯಾವ ದಿನವನ್ನ ಯಾವ ರೀತಿಯಾಗಿ ಆಚರಣೆ ಮಾಡಲಾಗುತ್ತೆ ಎಂಬುದನ್ನ ಗಮನಿಸ್ತಾ ಹೋಗುವುದಾದ್ರೆ, ಮೊದಲನೆಯ ದಿನ ನೀರು ತುಂಬುವುದು, ಅಂದರೆ ಶುದ್ಧತೆಯ ಆರಂಭ. ಎರಡನೆಯ ದಿನ ನರಕ ಚತುರ್ಥಿ, ಅಸುರನ ಅಂಧಕಾರದ ಅಂತ್ಯ ಕಂಡಿದ್ದು. ಮೂರನೆಯ ದಿನ ಅಮಾವಾಸ್ಯೆ ದೀಪಾವಳಿ, ಅಂದರೆ ಲಕ್ಷ್ಮೀ ಪೂಜೆ ಮತ್ತು ಬೆಳಕಿನ ಜಯ. ನಾಲ್ಕನೆಯ ದಿನ ಬಲಿಪಾಡ್ಯಮಿ, ಮಹಾಬಲಿ ಚಕ್ರವರ್ತಿಯ ಸ್ಮರಣೀಯ ದಿನವಾಗಿದೆ. ಇನ್ನು ಐದನೆಯ ದಿನ ಯಮ ತೃತೀಯ, ಸಹೋದರ ಮತ್ತು ಸಹೋದರಿಯರ ಬಾಂಧವ್ಯದ ಹಬ್ಬವೇ ಐದನೆಯ ದಿನದ ಹಬ್ಬವಾಗಿದೆ. ಒಟ್ಟಾರೆಯಾಗಿ ಈ ದೀಪಾವಳಿ ನಮ್ಮೆಲ್ಲರ ಮನದ ಕತ್ತಲೆಯನ್ನ ಹೋಗಲಾಡಿಸಿ ಬುದ್ಧಿಯ ಬೆಳಕನ್ನ ಹಚ್ಚುತ್ತದೆ. ಸಂತೋಷ, ಪ್ರೀತಿ, ಒಗ್ಗಟ್ಟು ಮತ್ತು ಶಾಂತಿಯ ಬೆಳಕಿನಿಂದ ನಮ್ಮೆಲ್ಲರ ಜೀವನ ತುಂಬಲಿ. ಸಮಸ್ತ ನಾಡಿನ ಜನತೆಗೆ SAMRAT TV ವತಿಯಿಂದ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು.
Download this music on yellowtunes.net.